ಮೇಡಮ್ ರೀ, ಏನ್ರಿ ಇತ್ತಿತ್ಲಾಗಿ ಯಾಕೋ ಪೇಷಂಟ್ಗಳ ಬರುವಲ್ವು, ಏನು ಏನು ಪ್ರಾಬ್ಲಮ್ ರೀ?
ಏನ್ ಬರ್ತಾವ್ರಿ ಬಂದು ಪೇಷಂಟ್ಗಳೆಲ್ಲ ಅಲ್ಲಿ ಅದಾಗೈತಿ ಇಲ್ಲಿ ಇದಾಗೈತಿ ಅಂದ್ ಓ ಹೊರದ್ ಕಳಿಸ್ತೀರಿ. ಒಂದ್ ಪೇಷಂಟ್ ರೀ ಜೀವಂತ ಹೋಗ್ಯಾವನ ದೇವ್ರಾಣೆ ಮಾಡಿ ಹೇಳ್ರಿ ನೋಡೋಣ ಡಾಕ್ಟರ್.
ಏನ್ರಿ ಮೇಡಮ್, ಅವು ಎಲ್ಲ ಮಿಕ್ಕಿ ಬಂದ ಬಳಿಕ ನನ್ನ ತಕ ಬಂದಿರ್ತಾವು. ಮತ್ತು ಅವು ಇದ್ದದ್ದು ಮಾಡ್ಲಕ್ಕೆ ಹೋಗ್ಕನು ತಡ್ಕೊಳ್ಳೋ ಶಕ್ತಿ ಅವಕ್ಕೆ ಇರಂಗಿಲ್ಲ. ಸ್ವಲ್ಪ ಹರಿದ್ರೆ ಹೆಚ್ಚ ಕಡಿಮೆ ಆಗಿ ಜೀವ ಹೋಗಿರ್ತೈತಿ, ಇನ್ನೇನು ಮಾಡಕ್ ರೀ? ನೀವು ಮಂದಿಗತೇನ ಏನ್ರಿ ಮೇಡಮ, ಸ್ವಲ್ಪ ಹಾದಿ ಮ್ಯಾಗದು ಹೋಗಿ ನಿಂತು ಹೋಗೋರು ಬರೋರು ಯಾವಾರ ಕುಂಟ್ಕೋತ ಹೋಗ್ತಿದ್ರು ಎಳ್ಕೊಂಡ್ ಬರ್ತ ಬರ್ರಿ.
ಹಾದಿ ಮೇಲೆ ಹೋಗೋರ್ ಬರೋರ್ನ ಕುಂತ್ಕೋತ ಬರೋರ್ನ ಕರ್ಕೊಂಡ್ ಬರಾಕಿದನ್ ಕಾಯಿಪಲ್ಲೆ ವ್ಯಾಪಾರನ್ರಿ. ಏ ನಿಮ್ಮ ಜೋಡಿ ಕೆಲಸ ಮಾಡೋದು ನಂದ ಒಂದು ವಿಚಿತ್ರ ಆಗೈತ್ರಿ ಒಟ್ರಿ. ಹೇ ಹಿಂಗೇನ್ ಬ್ಯಾಡ ಬಿಡ್ರಿ.
ಓ ಹಂಗ ಅನ್ಬ್ಯಾಡ್ರಿ, ಇಂದ ಏನ್ ಮನ್ಯಾಗ ಕಾಯಿಪಲ್ಲೆ ಸೈತಿಲ್ರಿ, ಒಂದ್ ಯಾವ್ದ್ರ ಪೇಷಂಟ್ ಸಿಗ್ತೈತೆ ನೋಡ್ರಿ. ಸುಮ್ ಭರ್ಜರಿ ಕೊರದ ಕಿಶಿಂದ ನಾಲ್ಕು ರೂಪಾಯಿ ಮಾಡ್ಕೊಂಡು ನೀನ್ ಹೆಂಗೋ ಆಯ್ತಾರೈತ್ರಿ. ಸಂಜಿಗೆ ಮಟನ್ ಅದು ಮಾಡಿಸ್ತಾನ್ರಿ, ಮನಿಗೆ ಊಟಕ್ಕೆ ಕರಿತಾನ್ರಿ, ನಮಗೆ ಹೇಳ್ತಾನ. ಹಂಗೆ ಮಾಡ್ಬೇಡ್ರಿ ನೋಡ್ರಿ, ಯಾವ್ರ ಬರ್ತಾವ ನೋಡೋರು ಒಂದಿಟ್ಟ ಹೋಗಿ ನೋಡಿ
ಹ್ಞೂ ನೋಡ್ತೀನಿ ನೋಡ್ತೀನಿ ರೀ. ನಿಮ್ಮ ಜೋಡಿ ನೋಡಿ ನೋಡಿ ಸಾಕಾಗೈತೆ ಎಲ್ಲ ಪೇಷಂಟ್ಗಳು.
ಒಟ್ಟು ಒಂದರಿ ಎಳ್ಕೊಂಬರ್ರಿ.
ಆಹಾ, ಆಹಾ, ಇದು ಹೆಂಗ್ ತಂದೆವು ತಮ್ಮ, ಇಂಥ ದೊಡ್ಡ ದವಾಖಾನ್ಯಾಗ ಇದು ಹೆಂಗ್ ತಂದಿಟ್ಟಿ ನೀನು?
ಸಾವ್ಕಾಸ್ ಬಾಪ.
ಸೋಮಾಲಿ ಮಧುಬಾರ್ ಬಸವನ ಹೊಟ್ಟೆದಾಗ ಒಂದು ಬಿಡಿ ಸೇರಿ ಕೈಸಿಂಕೆ ನಾ ಕೊಂಡಿರ್ತೀನಿ ತಮ್ಮ. ನಮ್ಮ ಮುದುಕಿ ಪಾಡಿತ್ತು ಇದು ಅಂತ.
ಇರ್ಲಿ ಹೇಳ ಬಾ, ಬರೇ ಬಿಡಿ ಬಿಡಿನ ಐತಿಲ್ಲ ಒಟ್ಟ.
ಎಲ್ಲೋ ಎಲ್ಲೋ ತಮ್ಮ,
ನಿನ್ನ ಸಂಬಂಧ ಇದು. ಸಾವ್ಕಾಸ್ ಏರ್ ಜರ.
ಹ್ಯಾಂಗ್ ಕಾಯ್ತೋ ತಮ್ಮ, ಇವು ಇಂತಲ್ಲಿ ಬಿದ್ರ ಮಾಟ ಇದು ಹ್ಯಾನ್ ಸಿಗು ಮಾತ ಬಿಟ್ಟ ಇದು ಹ್ಯಾನು ತಮ್ಮ. ಇದು ಸೋಮಾಲೆ ಪಾಡಿತ್ತು ನಮ್ಮ ಸುತ್ತಿ ತಿರ್ಚಾವಡಿ ಯಾಕೋ ತಿರುಗಾಡಿ ಆ ಕಡೆ ಈ ಕಡೆ ತಿರುಗಾಡಿ ಸುಮ್ಕೊಂಡಿರ್ತೀನಿ ನಾನು. ಆ ಯಪ್ಪ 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 ಯಪ್ಪ, ಆ, ಹ್ಮ್ ಹ್ಮ್ ಇಲ್ಲ ತಮ್ಮ, ಆ
ಸಾವ್ಕಾಸ್ ಏರ್, ಸಾವ್ಕಾಸ್ ಏರ್, ಸಾವ್ಕಾಸ್. ಹಂಗ ಸೌಂಡ್ ಭಾಳ ಎಫೆಕ್ಟ್ ಕೊಡ್ಬೇಡಪ್ಪ, ಮಂದಿ ಬ್ಯಾರೆ ತಿಳ್ಕೊತಾರ. ಸುಮ್ ಬಾ ಜರ. ಇಲ್ಲೇ ಕುಡ್ತಾರಪ್ಪ.
ಏ, ಇಲ್ಲ ತಮ್ಮ, ಎಲ್ಲಿ ಬೆಡ್ ಮ್ಯಾಲ ಇದ್ರ ಪಾಡಾಯ್ತು ತಮ್ಮ, ಎಲ್ಲ ಸಡ್ಲಾಗ್ಯಾವ ನಾನು.
ಏನ ಬೆಡ್ ಮ್ಯಾಗ ಮುಗತ್ತ? ಇಲ್ಲೇ ಕುಂಡ್ರ ಬಾ.
ಹೆಂಗ್ ಕುಂಡಿರ್ತೀವೋ ತಮ್ಮ, ಎಲ್ಲ ಬಾಯಿ ಬಿಚ್ಚಾವೋ ಎಲ್ಲ ಏನ್ ತಿಳಿದಿಲ್ಲ. ನಾ ಇಲ್ಲೇ ಮನ್ಕೋತನ್ ತಮ್ಮ, ಡಾಕ್ಟರ್ ಅದಾನೋ ಇಲ್ಲ ನೋಡ್ಕೊ ನೋಡ್ಕೊಂಬರೋಗ ತಮ್ಮ.
ನಮಸ್ತೆ ರೀ ಮೇಡಮ್. ನಾ ಅಪ್ಪಾಗ ಸ್ವಲ್ಪ ಆರಾಮಿಲ್ಲ ರೀ, ಪೇಷಂಟ್ ಬರ್ರಿ ನೋಡ್ಕೊಂಡು ಹೋಗ್ಬೇಕಿತ್ತು.
ಹ್ಞೂ ನಡ್ರಿ ನೋಡಿ.
ಏನಾಗೈತೆ ತಮ್ಮ?
ಬಾ ತಮ್ಮ, ಏನಿಲ್ಲ, ಮುದುಕಿ ಬ್ಯಾಡ ಬ್ಯಾಡ ಅಂದ್ರು ಸಜ್ಜಿ ಚಪಾತಿ ಹಸಿ ಮೆಣಸಿನ್ಕಾಯಿ ಮಾ ಚಿಕನ್ ಹಾಕ್ತು, ಎರಡು ರೊಟ್ಟಿ ಹೆಸ್ತೀನಿ. ಎಲ್ಲ ಹಿಂದಿಂದು ಮುಂದಿಂದು ಎಲ್ಲ ಸಣ್ಣ ಆಗೈತಿ ತಮ್ಮ, ಏನ್ ಮಾಡೋದು ದವಾಖಾನೆ.
ಸೀಮೆ ಐತಿ ತಿಂದದಿ ತಮ್ಮ, ನಿಂದ ನೀ ಅನುಭವಿಸೋದೈತಿ. ಇಲ್ಲೇ ದವಾಖಾನೆ ನೀ ಬಿದ್ದ ರೆಸ್ಟ್ ತಗೋ ಭಾಳ ದಿನ.
ಹಾಂ, ಇವ್ರದೇ.
ಹಾಂ ಮೂರು ಒಟ್ಟು ಎರಡು ದಿನ ಅಂತ ಆರಾಮಿಲ್ಲ.
ಏನು ವಾಸ ಬರತೈತ್ರಲ್ಲ. ಆಯ್ತಮ್ಮ, ಡಾಕ್ಟರ್ ಕರ್ಕೊಂಡ್ ಬರ್ತೀನಿ ತಡಿ.
ಹಾಂ ಆಯ್ತು.
ಓ ಡಾಕ್ಟರ್ ಸಾಹೇಬ್ರ,
ಏನಾತ್ರಿ? ಯಾವ ಸಿಗ್ತೇನ್ರಿ ಬಕ್ರ?
ಸಿಕ್ಕ ಸಿಕ್ಕೈತ್ ಬರ್ರಿ, ಒಂದು ಮುದುಕ್ ಸಿಕ್ಕೈತ್ರಿ. ಆಯ್ತು, ಇವತ್ತು ಮಟನ್ ಫಿಕ್ಸ್. ಬರ್ರಿ ಬರ್ರಿ ಬರ್ರಿ.
ಏ ನಡ್ರಿ.
ಆಯ್ತು ಬರ್ರಿ.
ಹಾ, ಇದು ನೋಡ್ರಿ ಪೇಷಂಟ್.
ಇವ್ರನ್ರಿ ಪೇಷಂಟ್? ಅದ ಏ ಕಾಕ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ ಸಾಹೇಬ್. ನಮಸ್ಕಾರ
ಏನ್ ಏನ್ ನಮ್ಮನಿ ಸ್ಮೆಲ್ ಬರಲ್ಲ ಐತ್ಲಿ?
ಸಾಹೇಬ್ರ. ಎಲ್ಲ ಹಿಂದ ಮುಂದ ಎಲ್ಲ ಕೂಡಿ ಸಣ್ಣ ಆಗೈತಿ.
ಹಾ, ಇರ್ಲಿ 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 ಇರ್ಲಿ, ಸಮಾಧಾನ ತಗೋ.
ಹೌದು
ಎಲ್ಲ ಕಡಿಮೆ ಮಾಡೋಣ, ಎಲ್ಲ ಕಡಿಮೆ ಮಾಡೋಣ.
ಹಾ ಹೌದು ಸರ್.
ನಾವು ಡಾಕ್ಟರ್ ಅದಕ್ಕಾಗಿದ್ದೀವು. ಮೇಡಮ್, ಇವ್ರ ಕಡೆ ಯಾರು ಬಂದಾರಲ್ಲ ಅವ್ರನ್ನ ಕರೆಸಿ ಬಾತ್ರೂಮ್ ಹೋಗಿ ಸಂಪೂರ್ಣ ವಾಶ್ ಮಾಡಿಸ್ರಿ.
ಹಾಂ,
ಆಮ್ಯಾಗ ಅಲ್ಲಿ ಒಳಗೆ ಬೆಡ್ ಮ್ಯಾಗ ಹಾಕ್ರಿ, ಬರ್ತೇನ್ರಿ.
ಸಾಹೇಬ್ರ, ನೀರ್ ನೀರು ಭಾಳ ಅದಾವ ಸಾಹೇಬ್ರ ಅಲ್ಲಿ.
ಯಾಕ್ರಿ?
ಈ ಎಲ್ಲ ಕಲಾಸ ಏರ ಕಾಕಿ ಏರಾಗ ಸಾಹೇಬ್ರ, ಎಲ್ಲ ಕಲಾಸ ಫುಲ್ ಆಗಿದೆ.
ಅದ್ರದ್ದೇ ವಿಚಾರ ಮಾಡ್ಬಾರ್ದವ್ರಿ, ಅದನ್ನ ಏನ್ರ ಮಾಡೋಣ್ರಿ ಹಿಂದಿಂದ. ಇವತ್ತು ನೀವು ಅಂತ ಮಾಡ್ರಿ.
ಅಲ್ಲಿ ನಿಮ್ಗೆಲ್ಲ ಸ್ವಚ್ಛಂಗೆ ವಾಶ್ ಮಾಡಿ ಅಲ್ಲಿ ಮೂರು ನಂಬರ್ ಡೇಬಲ್ ಬೆಡ್ ಹಾಕಕ ನೋಡಿ.
ಆಯ್ತು ಆಯ್ತು
ಎಲ್ಲ ವಾ- ಇದು ಹಾಸ್ಪಿಟಲ್ ಎಲ್ಲ ವಾಸ ಹೋದ್ರ ಪಟ್ನ ಸ್ವಚ್ಛ ಮಾಡಿ ನಡಿ.
ಆಯ್ತು ಆಯ್ತು ಹೇಳಪ್ಪ.
ತೊಗೊಂಬರ್ ಪೇಷಂಟ್.
ಸಾವಕಾಸು ತಮ್ಮ.
ಏನ್ ತಿಂದದಿ ಮರೆಯ, ನೋಡಿದಲ್ಲ ಹಾಸ್ಪಿಟ್ಲ್ ಎಲ್ಲ ಹೊಲಸು ಬಿಟ್ಟಿದಿ, ನಾ ತುಳಿತು ನೋಡಿ.
ಇಲ್ಲೋ ತಮ್ಮ, ಒಂದ್ ಜರ ಹೆಚ್ಚು ಕಮ್ಮಿ ಆಗೈತಿ. ಆ
ನೋಡಿ ತುಸುದ್ರ ತಿನ್ಬೇಕಲ್ಲ. ಬಾ ಸಾವಕಾಶ. ಅಟ್ಟ ತುಸುದ್ರ ತಿನ್ನಂದ್ರ ತಿನ್ನಂಗಿಲ್ಲ. ಇಲ್ಲಿ ನೋಡಿ, ಹಾಸ್ಪಿಟ್ಲ್ ಎಲ್ಲ ಹೊಲಸು ಬಿಟ್ಟಿ, ಡಾಕ್ಟರ್ಗಳು ಒದರಾಡ್ತಾರ ನನಗೆ. ಇಲ್ಲೇ ಮೂರನೇ ನಂಬರ್ ಬೆಡ್.
ಇದನ್ನು ತಮ್ಮ ಬೇಡ.
ಇಲ್ಲ ಸಾವಕಾಶ ಹಾಸ್ಕೊಂಡ್ರ
ಗಪ್ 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 ಗಪ್. ಆ
ಸಾವಕಾಶ ಹತ್ತು ಸಲ ಮುಖ ಅಲ್ಲಿ ಕಾಪ.
ಆಗ್ಲಿ ತಮ್ಮ.
ನೋಡಿ, ಎಲ್ಲ ಹೊಲಸು ಸಿಡಿಸ್ಬಿಟ್ಟು ಎಲ್ಲೆಲ್ಲಿ ಸಿಡಿತು, ಏನೇನ್ ಮಾಡಿದ್ವು ಮರೆಯ. ನೋಡಿ, ದನಗಳು ಹೆಣ್ಣು ಸಿಡ್ದಂಗ.
ಇತ್ತಮ್ಮ. 有人。
ಏ ತಮ್ಮ ಹಂಗ್ಯಾಕೈತಿಯೋ ಅಪ್ಪಗ ಮಗನ ಅಪ್ಪರೇ ಹೌದೋ ಅಲ್ಲೋ. ಏ ತಮ್ಮ ಹೋಗಿ ಕರ್ಕೊಂಬರ್ಗೋ ಡಾಕ್ಟರ್ ದೌಡ್ ಕರ್ಕೊಂಬರ್ಗೋ.
ಆತಾಳ ಸಾವಕಾಶ ಮುಖ, ಡಾಕ್ಟರ್ಗಳ ಬರ್ತಾರ.
ಹ್ಮ್ ಹೋದರು ತಮ್ಮ ದೌಡ್ ಹೋದರು.
ಕುಂಡ್ರ ಕುಂಡ್ರ ಅಂತ ಮುಖ ಒಂದಿಟ ಬರ್ತಾರ ಡಾಕ್ಟರ್.
ಎಲ್ಲಿಕ್ರ ಇಲ್ಲಿ ಕುಲ್ಲಾಗಂಗೈತಿ ಹೋದರು.
ಆತ.
ದೌಡು ಹೋದರು ಡಾಕ್ಟ್ರು ದೌಡು ಬಾ ಅಂತ ಹೇಳು. ಇಲ್ಲ ಆದ್ರೆ ಸ್ವಲ್ಪ ತಡ ಆದ್ರೆ ಮತ್ತೆ ಇಲ್ಲಿ ಕುಲ್ಲ ಆಗಂಗ ಐತಿ. ಮತ್ತ ನಿನಗೆ ಎಲ್ಲಿ ಒಂದು ಗಂಡಾಳಿನ ತಗದ್ ಮತ್ತೆ ಹತ್ತಂಗ ಕಾಣಿಸ್ತೈತಿ. ಹೋದರು ತಮ್ಮ ಒಂದಿಟ್ಟು.
ಗಪ್ಪ ಹಿಂಗೆಲ್ಲ ಮಾಡಿ ಮತ್ತ ಇಲ್ಲಿ ಎಲ್ಲ ಹೊಲಸು ಮತ್ ನನಗೆ ನೀ ಗೋಳ ಹಿಡಿಸ್ತಿ. ಸುಮ್ಮ ಡಾಕ್ಟರ್ ನೋಡ್ಕೊಂಡ್ ಬರ್ತೀನಿ.
ಹೋಗ್ ಹೋಗು.
ಪೇಷಂಟ್ ಜೋಡಿ ನಿನಗೆ ಹೋಗಿದೆ. ಆಯ್ತು, ಹೊರಕೊಂಡ್ರೆ.
ಆಯ್ತು.
ಈಗ ಎಲ್ಲ ಸ್ವಚ್ಛ ಹಂಗೆ ತೊಳೆದಿಲ್ಲ? ಆಯ್ತು ಆಯ್ತು ಆಯ್ತು, ಸಾವ್ಕಾಶ ಸಾವ್ಕಾಶ, ಹಿಂಗೆ ಸ್ವಲ್ಪ ಬಳ್ಳಲ್ಲ.
ಸಾಹೇಬ್ರ ಯಾ ಹಿಂಗ ಒಳ್ಳೆ ಏನು ಹಿಂಗ ಒಳ್ಳೆ ಸಾಹೇಬ್ರ ಹಂಗ ಹೇಳಿ ಒಟ್ಟು ಮನಸ್ಸು ಬೇಡ. ಯಾಕಂದ್ರೆ ಯಾವಾಗ ಹೋಗ್ತಿ ಹೇಳಾಗ
ಅದು ಹೋಗೋದು ಹಂಗೆ ಹಿಡಿಸು ಕಕ್ಕ ನಿನ್ಕದ ಕುಂತ್ಕೋತ ಹೊಟ್ಟೆ ಹಿಡ್ಕೊಂಡ್ ಬರ್ತಿದ್ದಿ. ಮತ್ತೆ ದಾರಿನಾಗ ಏನು ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಮಂಗೆ ನೀರಾದಂಗೆ ಮಾಡತ್ತಿದ್ದಿಲ್ಲ. ಇರ್ಲಿ ಮಕ್ಕಳ ಹಿಂದೆ ಹಿಂಗೆ ಅನ್ಕೊಂಡ್ರೆ ಹಿಂಗ ಮಕ್ಕಳ ಸ್ವಲ್ಪ ಆ ಕಡೆ ಹಿಂದೆ.
ಹಾ
ಹಾ, ಅದನ್ನ ತೆಳಗ್ ಹಚ್ಬೇಡ, ಆದ್ರ ಬಿಗಿ ಹಿಡಿ ಬಿಗಿ ಹಿಡಿ ಬಿಗಿ ಹಿಡಿ ಬಿಗಿ ಹಿಡಿ.
ಹಾ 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 ಹಾ
ಓಕೆ ಓಕೆ. ಏನ್ ಮಾಡ್ಕೊಂಡದಿ ಕಕ್ಕ ಇದನ್ನ?
ಆ
ಸಾಕು ಸಾಕು.
ಆ ಸಾಹೇಬ್ರ ಆ ಬಗ್ಗೆ ಆ ಆ ಆ
ಹಾ, ಎಲ್ಲ ಪೂರ ಫೇಲ್ ಆಗೈತಿ ಕಕ್ಕ.
ಆ ಯಾ ಹೊಡೆದ್ರಿ ಸಾಹೇಬ್ರ.
ಏನ್ ತಿಂದದಿ ಹೊಟ್ಟಿಗೆ?
ಮುದುಕಿ ಬ್ಯಾಡ ಬ್ಯಾಡ ಅಂದ್ರು ಸಾಹೇಬ್ರ. ಹಸಿ ಮೆಣಸಿಗೆ ಸೀಕರ್ಣಿ, ಸಜ್ಜಿ ಚಪಾತಿ, ಒಂದು ಎರಡು ರೊಟ್ಟಿ ಹೆಸರು ನೀಡಿದ ಮುದುಕಿ ಸಿವಿ ಭಾಳ ಸಿವಿ ಆಯ್ತು.
ಹಾ ಹಾ,
ತಿನ್ರಿ ಸಾಹೇಬ್ರ, ನಿಮಗೆ ಹೇಳ್ತೇನೆ ರೀ, ಎಲ್ಲಿ ಬೇಕಲ್ಲಿ ಜಾಡ್ಸ ಐತ್ರಿ ಸರ್.
ಹೌದು ಹೌದು ಹೌದು.
ಹೌದು ರೀ, ಖುಲ್ಲಾನ ರೀ ಸಾಹೇಬ್ರ.
ಈಗ ನೋಡ್ಲಕ್ಕಾಗಿ ನಿಮಗೆ ಎರಡು ಕಿಡ್ನಾಗ ಮೆಣಸಿನ್ಕಾಯಿ ಗಿಡ ಇದ್ದಾವ.
ಹೌದು ರೀ. ಹಾಂ ರೀ. ಯಪ್ಪ ಸಾಹೇಬ್ರ, ತೆಗಿ ತೆಗಿತಿರಲ್ಲ ಸಾಹೇಬ್ರ, ನೀವು ಪುಣ್ಯ ಹತ್ತತ್ರಿ, ಎರಡು ಗಿಡ ತೆಗೀರಿ ಸಾಹೇಬ್ರ.
ಏನಾಗಲ್ಲ ಏನಾಗಲ್ಲ, ತೆಗಿನು ತೆಗಿನು, ಏನೂ ಆಗಲ್ಲ, ಏನು ಏನು ಆಗಲ್ಲ. ಹಾ, ತೆಗಿನು ತೆಗಿನು. ಸ್ವಲ್ಪ ಅಂತ ಹೇಳಿದ್ರು ಏನ್ರ ಹಂಗೆ ಅರ್ಜೆಂಟ್ ಇತ್ತಂದ್ರ ಪಟ್ಟ ನಿಮ್ಮ ಹೋದ್ರಿ ಸ್ವಲ್ಪ ಇದು ಮಾಡ್ತಾರ.
ಹೌದು ಸರ್. ಹೌದು ಹೌದು. ಹಾಂ ಹಾಂ
ಓಕೆ ಮೇಡಮ, ಇವ್ರದ್ದು ಎರಡು ಕಿಡ್ನಿದು ಎಕ್ಸ್ರೇ ತೆಗೀರಿ.
ಹಾಂ.
ಆಯ್ತಾ? ಇಲ್ಲಿ ತಲೆ ಪಟ್ಟ್ಯಾಗ ಏನೋ ಗಂಟು ಗಂಟೆ ಹತ್ರ ಐತ್ರಿ, ಅದೊಂದು ಎಕ್ಸ್ರೇ ಮಾಡಿಸ್ಬೇಕ್ರಿ, ಸ್ಕ್ಯಾನಿಂಗ್ ಮಾಡಿಸ್ರಿ.
ಓಕೆ ಓಕೆ ಹಾಂ.
ಆಯ್ತಾ? ಇಲ್ಲಿ ಅದು ಇದ್ರದ್ದು ಏನೈತಿ, ಅದರ ಸೈಜ್ ಏನೈತಿ, ಅದ್ರ ಸ್ವಲ್ಪ ಅವ್ರನ್ನ ಕಳಿಸಿ ಅದನ್ನೆಲ್ಲ ಓಕೆ ಮಾಡಿಸೋದು, ಅದರಿಂದ ಬಂದ್ ಮಾಡಕ್ಕೆ.
ಹಾಂ. ಆಯ್ತು ಆಯ್ತು.
ಆಮೇಲೆ ಇಲ್ಲಿ ಬಾಕಿಯಿಂದ ಕಿಡ್ನಿ ಲಿವರ ಇಲ್ಲೆಲ್ಲ ಸ್ವಲ್ಪ ಏನೋ ಗಂಟು ಗಂಟೆ ಆಗ್ತೈತೆ, ಅದನ್ನೊಂದು ಎಕ್ಸ್ರೇ ಮಾಡಿಸ್ರಿ.
ಬರ್ರಿ. ಆಯ್ತು ಆಯ್ತು.
ಟೋಟಲ್ ಇವರು ಹದಿಮೂರು ಎಕ್ಸ್ರೇ ಹಾಕವ್ರಿ.
ಹಾಂ ಹಾಂ.
ಅಲ್ಲೊಂದು ನಾಲ್ಕು ಬರ್ದು ಕೊಡ್ತಾನ್ರಿ, ಒಂದು ಸ್ವಲ್ಪ ಫೀಲಿಂಗ್ ಬರಂಗಿಲ್ಲ ರೀ, ಬರ್ದು ಕೊಡ್ತಾನು.
ಹಾಂ.
ಇವ್ರು ಲಿಸ್ಟ್ ಮಾಡ್ಕೊಂಡೆ ಇವ್ರು ತಂದು ಇದು ಮಾಡಿ ಆಮೇಲೆ ನಾ ಬರ್ತೇನೆ, ಬಂದು ನೋಡ್ತಾರೆ. ಕಾಕ, ನಾ ಬರ್ತೇನೆ, ಬರ್ತಾನೆ, ಒಂದು ಸ್ವಲ್ಪ ಬಿಟ್ಟ ಮಾಡು. ನಿನಗೆ ಏನು ಮಾಡಲಿ? ಹಾಂ ರೈಟ್, ಹಾಂ ಹಾಂ, ಮಾಡು.
ಇವ್ರಿಗೆ ಡಾಕ್ಟರ್ ಬಂದು ಎಲ್ಲ ನೋಡಿ ಹೋಗ್ಯಾರ್ರಿ.
ಹಾಂ ರೀ.
X-ray M R I ಎಲ್ಲ ಮಾಡೋದೈತಿ.
ಹಾಂ ರೀ.
ಇವ್ರನ್ನ ತೊಗೊಂಡ ತೆಳಗ್ ಹೋಗೋಣ ನಡಿ.
ಆಯ್ತು.
ಹಡ್ದವ್ವ, ನನಗೆ ಏನೋ ನಡ್ಕೋತ ಹೋಗೋದಾಗದವ್ವ. ತಳಗ ಮ್ಯಾಲ ತೇಳಿ ನಡಿದಾಗೋದಿಲ್ಲ. ಅವು ಒತ್ತು ಇರ್ತಾರವ ಅವು ಅವು ಯಾಂಗ್ರಿ ಒಂದರ ತೊಗೊಂಡ್ ಬರವ್ವ.
ಆಯ್ತು ತಂದು ಕೊಡ್ತೀನಿ ತಂದು.
ಯವ್ವ.
ಇದ್ರಾಗ ಇದ್ರಾಗ ಕುಂಡ್ತಾನಲ್ರಿ ಇದ್ಯಾನ್ರಿ ತೊಟ್ಲ ಹೊಡಿತಾನ್ರಿ ಅವ್ನು.
ಹಾ, ಇದ್ರ ಕುಂತ್ಕೊಂಡ್ ನೋಡಿ. ನಮ್ಮಲ್ಲಿ ಮುಟ್ಕೊಂಡು ಹೋಗು ಇವಾಗ ಇದ್ರಾಗ ಕುಂದ್ಕೊಂಡ್ ಬರ್ರಿ ನಿಮ್ಮ ಅಪ್ಪ.
ಆತ ಆತ ನೋಡ್ತೀವಿ ಇದ್ರಾಗ. ಹೇಳಪ್ಪ ಸಾವಕಾಶ. ಇದ್ರಾಗ ಓದೈತೆ.
ಆಹಾ, ಇದು ಈ ತೊಟ್ಲಾಗ ತಮ್ಮ.
ಹಾ.
ಓ ತಮ್ಮ, ಡಾಕ್ಟ್ರವ ಹೊಟ್ಯಾಗ ಅಜಿನ ಎದ್ದ, ಕಿಡ್ನ್ಯಾಗ ಗಿಡ ಎದ್ದಾವು, ಬದ್ನಿ ಗಿಡ ಎದ್ದಾವು, ಟಮಾಟಿ ಎಲ್ಲ ಹಾಕ್ಯಾರು.
ಹ್ಮ್.
ಇದ್ರಾಗ ಏನು ಉಳಿಸ್ತಾರೋ ಇಲ್ಲೋ ತಮ್ಮ.
ಯಾನ್ ದೇವ್ರ ಕೈ ಐತಿ ಹೇಳ.
ಮುದುಕಿ ನಡಿಯೋ ತಮ್ಮ, ಮುದುಕಿ ಮುದುಕಿ ಹಾದಿ ನೋಡ್ತೈತಿ, ದೌಡ್ ಹೋಗುನು.
ಸಾವಕಾಶ. ಹಾ ಬಾಪ, ಹೆಸ್ರೇನು ಆತು ಎಲ್ಲ ಸ್ಕ್ಯಾನ್ ಮಾಡಿರು ನಡಿ.
ಯಪ್ಪ ತಮ್ಮ, ಹೆಂಗ ಫೋಟೋ ಎಟ್ಟು ಹೊಡೆದ್ರು, ಯಾವ ಸ್ಕ್ಯಾನಿಂಗ್ ಮಾಡ್ರು ತಮ್ಮ, ನನಗೊಂದು ತಿಳಿಲಿಲ್ಲ ಬಿಡು, ಭಾಳ ಹೊಡೆದ್ರು.
ಸಾವಕಾಶ ಕೊಂಡ್ರಿ.
ಸಾವ್ಕಾಸು ತಮ್ಮ, ಸಾವ್ಕಾಸು. ಆಹಾ,
ಸಾವಕಾಶ ನೋಡ್ಕೊ ಇಲ್ಲ.
ಆಗ್ಲಿ ತಮ್ಮ.
ನೀ ಹೊಲ ಸಿಡ್ಸಿ ಮತ್ತ ಎರಡು ತಾಸು ನೀರಾಗೈತಿ.
ಎಲ್ಲೋ ತಮ್ಮ. ಆ ಆತ.
ತಗೋ ಇಲ್ಲಿ.
ಆಹಾ.
ಹಾ.
ಮೇಡಮ್, ಅವ್ರದ್ದೆಲ್ಲ ಎಕ್ಸ್ರೇ ಸ್ಕ್ಯಾನಿಂಗ್ ಕಿಡ್ನಿ ಅದು ಇದು ಎಲ್ಲ ಆತನ್ರಿ?
ಹಾ, ಎಲ್ಲ ಆಗೈತ್ರಿ. ಪೇಷಂಟ್ ಭಾಳ ತ್ರಾಸ ಮಾಡ್ಕೊಳತ್ತಾರ್ರಿ, ಸ್ವಲ್ಪ ಪಟ್ನ.
ಆಯ್ತು ಬರ್ರಿ. ಎಲ್ಲೈತ್ರಿ ಇವ್ರ ರಿಪೋರ್ಟ? ಕಕ್ಕ, ಏನ್ ಅವಘಡ ಮಾಡ್ಕೊಂಡದಿ? ಛೇ ಛೇ ಛೇ. ಇರ್ಲಿ, ನಾ ಹೇಳೋ ಸುದ್ದಿ ಕೇಳಿ ಸಮಾಧಾನ ಮಾಡ್ಕೋ. ಎಷ್ಟ್ ದಿನ ಆಗ್ತದ ಹಿಂಗ ಹಾಲಾಯ್ತಿ?
ಇದು ತಮ್ಮ, ನಿನಗೆ ಹೇಳ್ತನು, ಮೂರ್ ರಾತ್ರಿ ಆರು ಹಗಲಾತು.
ಅದ್ರ ದೇಶದಿಂದ ಈಗ ಜಾಡ್ ಜಾಡಿಸಿ ಮೇಯಾಗಿನ ರಗತೆಲ್ಲ ಹೋಗೈತಿ.
ಹಾ.
ಈಗ ಅಲ್ಲಿ ಇದಕ್ಕ ಒಳಗ್ ಬರ್ರಿ ಆಫೀಸ್ನಾಗ, ಗುಳಿಗೆ ಪಳಿಗೆ ಬರ್ದು ಕೊಡ್ತನು.
ಹಾ.
ಈಗೇನ್ ಆಪರೇಷನ್ ಆಗಂಗಿಲ್ಲ.
ಹಾ.
ಈ ಸದ್ಯಕ್ಕೆ ಆಪರೇಷನ್ ಮಾಡೋದಾತಂದ್ರ ಇಲ್ಲಿ ಹಿಡಿದು ಇಲ್ಲಿ ತನ ಎಲ್ಲಾ ಹರಿಬೇಕಾಗ್ತದ.
ಎಲ್ಲ ರೀ.
ಆ ನರದಾಗೆಲ್ಲ ಸಿಕ್ಕೊಂಡದೆಲ್ಲ ಹರಿದ್ ತೆಗಿಬೇಕಾಗತಿ. ಬೇಡ, ಒಂದ್ ನಾಲ್ಕು ದಿನ ಮನಿಗ್ ಹೋಗು, ಗುಳಿಗೆ ಪಳಿಗೆ ಎಲ್ಲಾ ಕೊಡ್ತನು.
ಹಾ. ಹಾ.
ಕೊಟ್ಟ ಕಿಶಿಂದ ಇದು ಮಾಡ್ತನು. ರಗತಿಲ್ ಮೇಯಾಗ ಕಮ್ಮಗ ಏನಟ್ ಏನ್ರ ತಿನ್ನ, ಅದ್ ಬಿಡ.
ಹಾ.
ಅದ್ ಹಸಿ ಮೆಣಸಿಕಾಯಿ, ಶೀಕರಣಿ, ಚಜ್ಜಿ ಚಪಾತಿ ನೀ ಅದನ್ನ ತಿನ್ನಿ ಅಂದ್ರ ಗಿಡ ಹಿಂಗಾದ ಹಿಂಗ್ ಪಾರಾಗಿ ಹಿಂಗ್ ಹೋಕವನು.
ಹಾ.
ಹಾ, ಇರ್ಲಿ ಮೇಡಮ, ಇವ್ರನ್ನ ಅಲ್ಲಿ ಕೌಂಟರ್ ಇದು ಮಾಡ್ಸರಿ. ಮನ್
ಕೌಂಟ್ರಿಗೆ ಬರ್ರಿ.
ಡಾಕ್ಟರ್ ಬಂದ್ರ ನೋಡಿ ಪೇಷಂಟ್ ಮುದುಕ ಯಾಕೋ ಭಾಳ ಸ್ಟಾಪ್ ಮಾಡ್ಕೊಳಕತ್ತೇನು.
ಹಾ ರೀ, ಬರ್ರಿ ಬರ್ರಿ, ಕುಂಟ್ರಿ ಕುಂಟ್ರಿ.
ನೋಡ್ರಿ, ಇವ್ರದ್ದು ರಿಪೋರ್ಟ್ ಐತ್ರಿ.
ಏನ್ ಅವ್ರು ನೋಡಿದಂಗ ಐತ್ರಿ, ಫುಲ್ ಸೀರಿಯಸ್ ಜಾಡ್ ಜಾಡ್ಸ್ ಎಲ್ಲ ಕುಲ್ಲ ಆಗ್ಯಾರು, ರಗತಿಲ್ಲ ಏನಿಲ್ಲ. ಇವ್ರದ್ದು ಏನ್ ಮಾಡೋದೈತ್ರಿ ಮೇಡಮ್? ಇವ್ರಿಗೆ ಒಂದ್ ಅಗದ ಮಾಡೋಣ್ರಿ.
ಗುಳಿಗೆ ಔಷಧ ಬರುತ್ತೆ.
ಹಾ ರೀ, ಒಂದ್ ಮೆಂಟಲ್ ಎಬಿಲಿಟಿ, ಒಂದು ಟ್ಯೂಬ್ಲೈಟ್ ಪುಡಿ, ಒಂದು ಕಕ್ಕ ಒಂದ್ ಅರ್ಧ ಲೀಟರ್ ಡೀಸೆಲ್ ಮುಂಜಾನೆ ಸಂಜೆಕ ಉರಿ ಹೆಚ್ಚು ಕಾಸೋದು.
ಹಾ ಹಾ ಕುಡಿ.
ಹಾ, ಅಂತ ಮತ್ ಆಮ್ಯಾಗ ದಿನ ಮುಂಜಾನೆ ಸಂಜೆಕ ಊಟ ಮಾಡೋ ಟೈಮ್ದಾಗ ಖಾರ ಸ್ವಲ್ಪ ಕಡಿಮೆ ಹಾಕೋದು.
ಹಾ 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 ಸ್ವಲ್ಪ ಅಂದ್ರೆ ಒಂದು ಕಿಲೋ ದೀಡ್ ಕಿಲೋ.
ಹಾ, ಕಡಿ ಹಾ ಅಟ್ಟ ಆಸ್ಪಾಸ್.
ಹಾ ಅಟ್ಟ.
ಹ್ಮ್ ಮೆಣಸಿನ್ಕಾಯಿ ಬೆಳೆದ್ರೇನ್?
ಹಾ
ಅದಕ್ಕೆ ನೀವು ಚಜ್ಜಿ ಚಪಾತಿ ಹಸಿ ಮೆಣಸಿನ್ಕಾಯಿ ಸಿಕ್ಕದ್ ಹೊಲ ಅದು ಸ್ವಚ್ಛ ಇಡುತ್ತ ಬರ್ರಿ. ಯಾರು ಬಂದಾರ ಬಂದ ಊರ್ ದಂಡಿಗೆ ಐತೋ ಪುರ ದೂರ
ಏ ಸ್ವಚ್ಛ ಹಸನ್ ಐತ್ರಿ. ಏ ಒಲೆ ಮಗದಾಗ್ರಿ, ಊರ್ ಬಿಟ್ಟು ಅಲ್ಲೇ ಮಗದಾಗ ಏ ರಗಡ್ರಿ ಐತ್ರಿ ಮಂದಿ ಹೇಳಂಗ ಹುಡುಗಿಲ್ರಿ ಅದ
ಊರಾಗ ಮಂದಿ ಅದಾರು. ಅವ್ರಿಗೆ ನಿಮ್ ಹ್ಮ್ ಅವ್ರಿಗೆ ನಿಮ್ಮದು ವಾಸ ಬಡದ್ ಬಡದ್ ಎಲ್ಲ ಮಳ್ಳಿ ಫ್ಯಾಕ್ಟ್ರಿ ಐತೆ ಆಗಿರ್ಬೇಕು.
ಇಲ್ಲ ಅಂದ್ರೆ ಹೌದು ಹಂಗಾಗಿ
ರೈಟ್.
ಹಾಂ
ಆಮೇಲೆ ದಿನ ಪೆಟ್ರೋಲ್ದಾಗ ಕೈ ತಕೋತ್ ಬರ್ರಿ.
ಪೆಟ್ರೋಲ್ದಾಗ ರೀ
ಹಾ, ಪೆಟ್ರೋಲ್ದಾಗ ಕೈ ತಕೊಂಡ್ ಒಲಿ ಮುಂದ್ ಕಾಸುದ್ರಿ.
ಒಲೆ ಮುಂದೆ ಹಾಂ ಭಾಳ ಉರಿ ಭಾಳ ಆತಲ್ರಿ.
ಹಾ, ಅಂದ್ರ ಅದ ಹಾ ಫುಲ್ ಕೈಗೆ ಹತ್ತತನ.
ಹಾಂ
ಇವೆಲ್ಲ ತಗೋರಿ.
ಹಾಂ
ತಗೊಂಡ ಆಮ್ಯಾಗ ಕೆಮ್ಮಿನ ಗುಳಿಗೆ ಕೊಟ್ಟನಿ.
ಹಾಂ
ನೀವು ಕೆಮ್ಮಿದಾಗ ಒಮ್ಮೆ ಲೂಸ್ ಮೋಷನ್ ಆಟೋಮೆಟಿಕ್ ಹೋಗ್ತಿರ್ತೈತಿ, ಅದನ್ನೇನ್ ತಲೆ ಕೆಡ್ಸೋಬೇಡ್ರಿ.
ಹಾಂ ಹಾಂ ಹೋಲ ಹೌದು ಹೌದು ಸಾಹೇಬ್ರ, ನೀವು ಕಂಡಿದ್ರ.
ಹಾ, ಸ್ವಲ್ಪ ನಾಲ್ಕು ದಿನ ಚಡ್ಡಿ ಪಡ್ಡಿ ಹಾಕೋದ್ ಬಿಡ್ರಿ.
ಹಾಂ
ಬಿಟ್ ಕಿಸಿಂದ ಸ್ವಲ್ಪ ವ್ಯವಸ್ಥಿತ ರಕ್ತ ಮಾಡ್ಕೋರಿ.
ಹಾಂ ಹಾಂ ಆ ಇದು ಸಾಹೇಬ್ರ, ಈ ಗುಳಿಗ್ಯಾನ್ ಕೊಟ್ಲ ಈಗ ನೀವು ಊಟ ಮಾಡಿ ಎರಡು ರೊಟ್ಟಿ ತಿಂದ ಬಳಕ ನುಂಗ್ಲೇವ್ರಿ, ಎರಡು ರೊಟ್ಟಿ ತಿಂದು ಊಟ ಮಾಡಿ ನುಂಗ್ಲೇವ್ರಿ.
ರಕ್ತ ಮಾಡ್ಕೊಂಡ್ ಬರ್ರಿ. ಆಮ್ಯಾಗ ಇದು ಮಾಡೋಣ್ರಿ. ಹಾ ಹಾ ನಿನಗ ಹೆಂಗ್ ಹೇಳುದಂದ್ರ ಇದನ್ನ ಊಟ ಮಾಡ, ಗುಳಿಗೆ ತಗೋ, ಕಡಿಮೆ ಅನಿಸ್ತು ಮ್ಯಾಗ ಎರಡು ರೊಟ್ಟಿ ತಿನ್ನ, ಕಡಿಮೆ ಅನಿಸ್ಲಿಲ್ಲ ಅಂದ್ರ ಮತ್ತೆ ಎರಡು ಗುಳಿಗೆ ತಗೋ.
ಹಾಂ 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 ಮತ್ತೆ ಹಾಂ ಆತಡ್ ಸಾಹೇಬ್ರ.
ಇಷ್ಟ. ಹೇ ಬಿಲ್ ಬಿಲ್ ಹಾ,
ಬಿಲ್ರಿ ಸಾಹೇಬ್ರ. ಏಯಪ್ಪ ಸಾಹೇಬ್ರ, ಭಾಳ ಕೆಟ್ಟ ಗೊತ್ತಾಗೈತ್ರಿ ಸಾಹೇಬ್ರ.
ಎಕ್ಸ್ರೇದದು ಎಲ್ಲ ಕೊಟ್ಟಾರ್ರಿ ಅಲ್ಲಿ, ಎಲ್ಲ ಓಕೆ ಆಗೈತ್ಲೆ?
ಹೌದು ಕೊಟ್ಟ ಸಾಹೇಬ್ರ, ಎಲ್ಲ ಅದೆಲ್ಲ ಕೊಟ್ಟದ್ರಿ, ಅದೆಲ್ಲ ಕೊಟ್ಟದ್ರಿ.
ಹಾ ಓಕೆ, ಅದೆಲ್ಲ ಮೈನಸ್ ಅದೆಲ್ಲ ಮೈನಸ್ ಮಾಡಿ ಏಳು ಸಾವಿರದ ಎರಡ್ನೂರ ಆಗೈತಿ ಕಾಕ.
ಇದು ನಿಮ್ಮದೇ ಸಾಹೇಬ್ರ. ಅಯ್ಯೋ ಏಳು ಸಾವಿರ ಎರಡು ನೂರು ರೀ.
ಹಾ,
ಏ ಅದ ಹೇಳ್ರಿ ಹುಡುಗ, ಅಲ್ಲೇ ಸುಮ್ ಕುಂಡ್ತಿದ್ರಿ ನಾವು ಮನ್ಯಾಗ.
ಹುಡುಗ ಏನ್ ಹೇಳ್ತಾವ ಕಾಕ? ಸಾವ್ಕಾಸ ಸಾವ್ಕಾಸ, ಎಲ್ಲ ಬಿಗಿಡಿ, ಎಲ್ಲ ಬಿಗಿಡಿ, ಬಿಗಿ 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 ಹಿಡಿ, ಬಿಗಿ ಹಿಡಿ, ಬಿಗಿ ಕೊಟ್ಟನಿ ಗುಳಿಗೆ ಕೊಟ್ಟನಿ, ಬಿಗಿ ಹಿಡಿ. ಆತ್ ಆತ್ ನಡ್ರಿ, ಇದನ್ ತಗೋರಿ. ಅಲ್ಲಿ ಹೊರಗೆ ಮೆಡಿಕಲ್ದಾಗ ಗುಳಿಗೆ ತಗೋರಿ, ಗುಳಿಗೆ ದಡ್ ಸೆಪ್ರೇಟ್ ಕೊಟ್ಟು ಹೋರಿ.
ಅಲ್ಲಿಂದ್ರಿ ಹಾ ಕೊಡ್ತಾರೆ.
ಹಾ,
ಏನ್ರಿ ಡಾಕ್ಟ್ರ, ಇವತ್ತೇನ್ ಮನ್ಯಾಗ ಮಸ್ತ್ ಮಟನ್ ಸಂಜಿಕ್
ಹೋಗ್ಯಾರಲ್ಲ ನೋಡ್ರಿ.
ಹೋಗ್ಯಾರ ಹೋಗ್ಯಾರ ಹೋಗ್ಯಾರ
ಹಾ, ಏನೈತ್ರಿ ಜೀವನದಾಗ ಇಂಥವ್ರ ಹರಿದು ಕೆದರುದು ತಿನ್ನೋದು ಮಟನ್ ಪಟನ್ ತಿಂದು ನೋಡ್ರಿ ಹೊಟ್ಟೆ ಹೆಂಗೆ ಇವ್ ನಮ್. ಹಾ ನಡ್ರಿ, ಹೋಗ್ಯಾರ ನೋಡ್ರಿ.
ಹೋಗ್ಯಾರ ಹೋಗ್ಯಾರ ಹೋಗ್ಯಾರ.
ಇಟ್ಟ ಸಾಕೊಂಡ್ರಿ, ಇನ್ನೊಂದ್ ಯಾವ್ದು ಹೇಳ್ಕೊಂಡ್ ಬರ್ತೀರಿ?
ಅದ ಆಮೇಲೆ ನೋಡು ನಡಿ.